ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಜನ ತೊಗೊಂಡಿದ್ದಾರೆ, ತುಂಬ ಜನಕ್ಕೆ ಒಳ್ಳೆಯದಾಗಿದೆ ಅಂತ ನನಗೆ ಹೇಳ್ತಾ ಇದ್ದಾರೆ. ನಾನು ಕೂಡ ತೊಗೊಂಡಿದ್ದೀನಿ, ನಾನು ಕೂಡ ಕಟ್ಟಿದ್ದೀನಿ. ನನಗಂತೂ ತುಂಬ ತುಂಬ ಒಳ್ಳೆಯದಾಗ್ತಾ ಇದೆ, ನನಗಂತೂ ತುಂಬ ಖುಷಿ ಆಗ್ತಾ ಇತ್ತು. ಅದಕ್ಕೋಸ್ಕರ ನಿಮಗೂ ಏನಾದರೂ ಬೇಕು ಅಂದರೆ ಈ ಸ್ಫಟಿಕ ಕಲ್ಲನ್ನು ಆರ್ಡರ್ನ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಇದೆ. ಇದು ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ನಿಮ್ಮ ಮನೆಗೆ ಆಗಲ್ಲ, ಯಾವುದೇ ಕೆಟ್ಟ ಕಣ್ಣು ಕೂಡ ನಿಮಗೆ ಬೀಳಲ್ಲ. ಶಾಪಿಗೆ ಕಟ್ಟರೆ ಇನ್ನೂ ಕೂಡ ಒಳ್ಳೆಯದು, ಮನಿ ಅಟ್ರ್ಯಾಕ್ಷನ್ ಆಗುತ್ತೆ, ಮತ್ತು ನಿಮಗೆ ಕಸ್ಟಮರ್ ಅಟ್ರ್ಯಾಕ್ಷನ್ ಆಗ್ತಾರೆ. ತುಂಬ ಅಂದರೆ ತುಂಬ ಒಳ್ಳೆಯದು ಇದು. ದೊಡ್ಡ ದೊಡ್ಡ ಶೋರೂಮ್ಗಳಲ್ಲಿ, ಶಾಪ್ಗಳಲ್ಲೆಲ್ಲ ಕಟ್ಟಿರ್ತಾರೆ, ಬೇಕಾದರೆ ಗಮನಿಸಿ. ಅಸ್ಸಲಾಮುಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ, ಮತ್ತು ನನ್ನ ವಿಡಿಯೋಗೆ ಲೈಕ್ನ ಕೊಡಿ, ಆದಷ್ಟು ಜನಕ್ಕೆ ಶೇರ್ನ ಮಾಡಿ ಪ್ಲೀಸ್ ಅಂತ ಹೇಳ್ತಾ ನನ್ನ ಒಂದು ಅಂಬಲ್ ರಿಕ್ವೆಸ್ಟ್. ಯಾರು ಕೂಡ ನನಗೆ ಲೈಕ್ನೇ ಜಾಸ್ತಿ ಕೊಡಲ್ಲ, ತುಂಬ ಒಂದು ಸಾವಿರ ಎರಡು ಸಾವಿರ ಜನ ನೋಡ್ತೀರಾ, ಆದರೂ ಕೂಡ ನನಗೆ ಲೈಕ್ ಜಾಸ್ತಿ ಕೊಡಲ್ಲ. ಒಂದಿಷ್ಟು ಜನ ನನಗೆ ಡೈಲಿ ಈ ವಿಡಿಯೋ ವ್ಯೂವರ್ಸ್, ನನ್ನ ವ್ಯೂವರ್ಸ್ ಏನಿದ್ದಾರೆ ಅವ್ರು ಮಾತ್ರ ಕೊಡ್ತಾಯಿದ್ದಾರೆ. ಪ್ಲೀಸ್ ಒಂದು ಲೈಕ್ನ ಕೊಡಿ ಎಲ್ಲರೂ ಕೂಡ, ನಿಮ್ಮಿಂದ ನನಗೂ ಕೂಡ ಹೆಲ್ಪ್ ಆಗುತ್ತೆ. ನೀವು ಹೇಗೆ ನನಗೆ ಮೋಟಿವೇಶನ್ ಮಾಡ್ತೀರಾ, ಹಾಗಾಗಿ ಮೋಟಿವೇಶನ್ ಆದರೆ ನಾನು ಕೂಡ ನಿಮಗೆ ಒಳ್ಳೊಳ್ಳೆ ವಿಡಿಯೋನ ನಾನು ನಿಮಗೆ ಕೊಡ್ಬೋದು ಅಲ್ವಾ. ಹಾಗಾಗಿ ನೋಡಿ, ಇದು ಬಂದು ನಿಮಗೆ ಯಾವುದೇ ರೆಮಿಡಿಗಳು ಬೇಡ, ಯಾವುದೇ ರೀತಿ ನಿಮಗೆ ಸೊಲ್ಯೂಷನ್ ಏನೂ ಬೇಡ, ಸರಿನಾ? ಇದೊಂದು ಮಾಡಿ ನಿಮ್ಮೆಲ್ಲ ಕಷ್ಟಗಳಿಗೆ ಪರಿಹಾರ ಆಗುತ್ತೆ. ತುಂಬ ಜನ ಕಮೆಂಟಲ್ಲಿ ಪದೇ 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 ಇದೊಂದನ್ನೇ ಕೇಳ್ತಾ ಇರ್ತೀರಾ, ಅದಕ್ಕೋಸ್ಕರ ನಾನು ಇದನ್ನು ಹೇಳ್ತೀನಿ ನೋಡಿ. ಬೆಳಗ್ಗೆ ಮೂರುವರೆಯಿಂದ ಐದು ಗಂಟೆವರೆಗೂ ಎಷ್ಟು ಶುದ್ಧವಾದ ಏನು ಹೇಳೋದು, ಮನಸ್ಸಿಂದ ನಾವು ಏನು ಕೇಳ್ಕೊತೀನಿ ಎಲ್ಲನೂ ಕೂಡ ಆಗುತ್ತೆ, ಎಲ್ಲ ಕೂಡ ಆಗುತ್ತೆ. ಇದನ್ನು ಮಾತ್ರ ನೀವು ಮರಿಬೇಡಿ. ಆದರೆ ಸ್ವಲ್ಪ ಕಷ್ಟ ಆಗುತ್ತೆ, ಕಷ್ಟ ಆದರೆ ಮಾತ್ರ, ನಾವು ಕಷ್ಟಪಟ್ಟರೆ ಮಾತ್ರ ನಮಗೆ ಅದರ ಪ್ರತಿಫಲ ಅನ್ನೋದು ನಮಗೆ ಸಿಗೋದು ಅಲ್ವಾ. ಸುಮ್ಮ ಸುಮ್ಮನೆ ನಾವು ಕೂತಿದ್ದ ಜಾಗದಲ್ಲೇ, ಮಲಗಿದ ಜಾಗದಲ್ಲೇ ನಮಗೆ ಕಷ್ಟ ಆಗ್ತಾಯಿದೆ ಕಷ್ಟ ಆಗ್ತಿದೆ ಅಂದರೆ ಖಂಡಿತವಾಗ್ಲೂ ನಿವಾರಣೆ ಆಗಲ್ಲ. ಅದಕ್ಕೆ ನಾವು ಪ್ರತಿಫಲ ಏನಾದರೂ ಕೊಟ್ಟರೆ ಮಾತ್ರ ಅದು ನಮಗೆ ಏನಾದರೂ ಕೊಡುತ್ತೆ ಅಲ್ವಾ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಬೆಳಗ್ಗೆ ಬೇಗ ಎದ್ದೇಳಿ, ಸರಿನಾ? ಬೆಳಗ್ಗೆ ಬೇಗ ಆದಷ್ಟು ಎಷ್ಟು ಬೇಗ ಎದ್ದೇಳ್ತೀರಾ ಅಷ್ಟು ಬೇಗ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಕಷ್ಟಗಳು ಏನೇ ಇದ್ದರೂ ಕೂಡ ನಿವಾರಣೆ ಮಾಡ್ಕೋಬಹುದು. ತುಂಬ ಅಂದರೆ ತುಂಬ ಜನ ಇದರಿಂದ ಏನು ಹೇಳೋದು, ಪ್ರಯೋ ಪ್ರಯೋಜನಗಳನ್ನ ಪಡ್ಕೊಂಡಿದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸ್ವಲ್ಪ ಜನಕ್ಕೆ ಅಂದರೆ ರಿಸಲ್ಟ್ ನೀವು ಹೇಗೆ ಕೊಡ್ತೀರಾ ಅನ್ನೋದು, ನೀವು ಆದಷ್ಟು ಇದ್ರ ಮೇಲೆ ನಂಬಿಕೆ ಇಡಿ. ಬೆಳಿಗ್ಗೆ ಬೇಗ ಎದ್ದೇಳಿ, ಸ್ನಾನ ಮಾಡಿ. ಸ್ನಾನ ಮಾಡಿಬಿಟ್ಟು ನೀವು ಇದನ್ನು ಮಾಡಿ. ನೂರೆಂಟು ಕಾರಣಗಳನ್ನ ಕೊಡೋಕೆ ಹೋಗಬೇಡಿ, ಸರಿನಾ? ನೀವು ಹೇಳ್ತೀರಾ ನನಗೆ ಪೀರಿಯಡ್ ಆಗೋಗ್ತಿದ್ದೀನಿ, ಒಂದು ಐದು ದಿನ ಮಾಡಿದೆ ಪೀರಿಯಡ್ ಆದೆ, ಮತ್ತು ಆರು ದಿನ ಮಾಡಿದೆ ಪೀರಿಯಡ್ ಆದೆ ಅಂತ ಹೇಳ್ತೀರಾ. ಯಾಕೆ ನಿಮ್ಮ ಪೀರಿಯಡ್ ಟೈಮ್ ನಿಮಗೆ ಗೊತ್ತಿರುತ್ತೆ ಅಲ್ವಾ? ಇವಾಗ ಮಂತ್ಲಿ ಮಂತ್ಲಿ ಈ ಡೇಟ್ಗೆ ಹಾಕ್ತೀವಿ ಅಂತ ನಮ್ಗೆ ಗೊತ್ತಿರುತ್ತೆ, ಹಿಂದೆ ಮುಂದೆ ಎರಡು ಮೂರು ದಿನ ಅಂತಲೇ ಗೊತ್ತಿರುತ್ತೆ. ಅದು ಆದಮೇಲೆ ನೀವು ಮಾಡಿ ಶುರು ಮಾಡಿ. ಇಲ್ಲ ಆಗೋದು ಒಂದು ಹದಿನೈದು ದಿನ ಇದೆ ಅಂತ ಗೊತ್ತಿರುತ್ತೆ, ಇಪ್ಪತ್ತು ದಿನ ಆಗಿ ಇದೆ ಅಂತ ಗೊತ್ತಿರುತ್ತೆ ಅಲ್ವಾ? ಆ ಟೈಮಲ್ಲಿ ಶುರು ಮಾಡಿ. ಮತ್ತೆ ನೀವು ಮಾಡಿಬಿಟ್ಟು ಏನು ಹೇಳೋದು, ಮಧ್ಯದಲ್ಲಿ ನಿಲ್ಲಿಸಿದ್ರೆ ಅದು ಆಗಲ್ಲ. ಮತ್ತೆ ನೀವು ಕಮೆಂಟ್ ಮಾಡ್ತೀರಾ ಈ ಥರ ಆಗೋಗಿದೆ ಕಂಟಿನ್ಯೂ ಮಾಡಲಾ ಅಂತ. ಕಂಟಿನ್ಯೂ ಖಂಡಿತವಾಗ್ಲೂ ಆಗಲ್ಲ. ಅದು ಹನ್ನೊಂದು ದಿನ ಅಂದರೆ ಹನ್ನೊಂದು ದಿನವೇ ಮಾಡಬೇಕು, ಸರಿನಾ? ಮಧ್ಯದಲ್ಲಿ ನೀವು ಒಂದಿನ ಮಿಸ್ ಮಾಡಿದ್ರೂ ಕೂಡ ಅದು ಆಗದೆ ಇರೋ ಕೆಲಸ, ಅದು ಬ ಮಾಡಿದ್ರೂ ವೇಸ್ಟ್ ಆಗುತ್ತೆ. ಹನ್ನೊಂದು ದಿನ ನೀವು ಹರಕೆ ಕಟ್ಟಿದ್ದೀರಾ ಅಂದರೆ ಏನೇ ಕಷ್ಟ ಇದ್ದರೂ ಕೂಡ ಹನ್ನೊಂದು ದಿನವೂ ಕೂಡ ನೀವು ಮಾಡಬೇಕು. ಮತ್ತು ತುಂಬ ಜನ ಇದ್ರ ಬಗ್ಗೆ ಕಾರಣಗಳನ್ನ ನನಗೆ ಕೊಡ್ತೀರಾ, ಏನು ಯಾವ ಥರ ಅಂತ ಹೇಳಿದ್ರೆ, ನಮ್ಮನೇಲಿ ಒಪ್ಪಲ್ಲ ಇದನ್ನು ಮಾಡಿದ್ರೆ, ನಮ್ಮನೆ ಏನು ಹೇಳೋದು ಚಿಕ್ಕದಿದೆ, ನನಗೆ ಮಕ್ಕಳಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಇಲ್ಲ ನನಗೆ ಹುಷಾರಿಲ್ಲ, ಸ್ನಾನ ಮಾಡೋಕ್ಕಾಗಲ್ಲ, ಹಾಗೆ ಮಾಡ್ಬೋದಾ ಅಂತೆಲ್ಲ ಹೇಳ್ತಾರೆ. ಹೌದು, ತುಂಬ ಜನ ಹೆಲ್ತ್ ಇಶ್ಯೂಸ್ ಇದ್ದರೂ ಕೂಡ ಅದನ್ನೇ ಹೇಳೋದು, ಬಿಸಿನೀರು ಸ್ನಾನ ಮಾಡಿ. ಇವಾಗ ಬಿಸಿನೀರು ಸ್ನಾನ ಮಾಡೋದ್ರಿಂದ ಏನಾಗುತ್ತೆ, ನಾವೆಲ್ಲ ತಣ್ಣೀರು ಸ್ನಾನ ಮಾಡಿ ಮಾಡ್ಕೊಂಡು ಹೋಗ್ತಾಯಿದ್ದೋ, ಅದನ್ನೇ ನಿಮ್ಗೆ ಹೇಳ್ತಾ ಇರೋದು, ಬಿಸಿನೀರೇ ಸ್ನಾನ ಮಾಡಿ. ಆದರೆ ಅದಲ್ಲದೆ ವೆದರ್ ಕೂಡ ಸ್ವಲ್ಪ ಇದ ಇದಿದೆಯಲ್ವಾ, ಹಾಗಾಗಿ ಬಿಸಿನೀರೇ ನೀವು ಸ್ನಾನ ಮಾಡಿಬಿಟ್ಟು ಮಾಡಿ ಸಿಸ್ಟರ್, ಏನೂ ಆಗಲ್ಲ. ಒಂದು ಹನ್ನೊಂದು ದಿನ ನಂಬಿಕೆ ಇಟ್ಟು ಮಾಡಿ, ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ಯಾರ್ಯಾರೋ ಸುಳ್ಳನ್ನ ಹೇಳ್ತಾರೆ, ಅದನ್ನು ಮಾಡಿ ಇದನ್ನು ಮಾಡಿ, ತಕ್ಷಣ ಹಣ ಬೇಕಾ ನಿಮಗೆ, ಅದನ್ನು ಮಾಡಿ, ಇಲ್ಲಿ ಬರೀರಿ, ಅದು ಸುಟ್ಟಾಕಿ, ಏನೇನೋ ಹೇಳ್ತಾರೆ. ಅದನ್ನೆಲ್ಲ ಏನು ಆದಷ್ಟು ಆ ಮೂಢನಂಬಿಕೆಗಳನ್ನು ತೆಗೆದಾಕಿ ನೀವು ನಿಮಗೆ ನೀವೇ ಪರಿಹಾರ ಕೊಟ್ಕೊಳ್ಳಿ, ಸರಿನಾ? ನಿಮ್ಮ ಹಣೆ ಬರನ ನೀವೇ ಚೇಂಜ್ ಮಾಡ್ಕೋಬೋದು, ಯಾರೂ ಕೂಡ ಚೇಂಜ್ ಮಾಡೋಕ್ಕಾಗಲ್ಲ, ಯಾರ ಕೈಯಿಂದನೂ ಕೂಡ ಆಗಲ್ಲ. ನಿಮ್ಗೇನು ಕಷ್ಟ ಇದೆ ಅನ್ನೋದು ನಿಮಗೆ ಮಾತ್ರ ಗೊತ್ತಿರುತ್ತೆ ಅಲ್ವಾ? ನೀವು ಮಾತ್ರ ಚೇಂಜ್ನ ಮಾಡ್ಕೋಬೋದು. ಇನ್ನೇನೂ ಕೂಡ ನೀವು ಮಾಡೋಕೆ ಹೋಗಬೇಡಿ. ನಿಮ್ಮ ಮನೆ ಆದಷ್ಟು ನಾನು ಹೇಳೋದು ತುಂಬ ಕ್ಲೀನಾಗಿ ಇಟ್ಕೊಳ್ಳಿ. ಅಲ್ಲಲ್ಲೇ ಗಲೀಜಿಟ್ಕೊಂಡು, ಅಲ್ಲಲ್ಲೇ ಬಟ್ಟೆಗಳು ಒಂದು ವಾರ ಆದರೂ ತೊಳೆಯೋದಿಲ್ಲ, ಪಾತ್ರೆಗಳು ಸಿಂಕಲ್ಲಿ ಅಲ್ಲೇ ಇರುತ್ತೆ, ಅಡುಗೆ ಮನೆ ಹಾಗೆ ಗಲೀಜಿರುತ್ತೆ, ಮತ್ತು ಸ್ಟೌವ್ನ ಒರೆಸಲ್ಲ, ಹಾಗೆ ತುಂಬ ಗಲೀಜಿಟ್ಕೊಂಡಿರ್ತಾರೆ ತುಂಬ ಜನ.
ಮತ್ತೆ ಹೇಳ್ತಾರೆ ನನಗೆ ಕಷ್ಟ ಇದೆ, ನನಗೇನು ಮಾಡೋಕ್ಕೆ ತೋಚ್ತಾ ಇಲ್ಲ, ನನಗೆ ಆವಾಗವಾಗ ಹುಷಾರು ತಪ್ಪೋಗ್ತಾ ಇದ್ದೀನಿ ಅಂತೆಲ್ಲ ಹೇಳ್ತಾ ಇರ್ತೀರಾ. ಹೌದು, ನಮ್ಮ ಮನೇಲಿ ಏನು ನೆಗೆಟಿವ್ ಎನರ್ಜಿಗಳಿರುತ್ತೆ, ಅದು ನಾವು ಏನೇ ಒಳ್ಳೇದು ಮಾಡೋಕ್ಕೋದ್ರೂ ಕೂಡ ಅದನ್ನು ಸಹಿಸೋಕ್ಕೆ ಹೋಗಲ್ಲ, ಎಲ್ಲ ಕಷ್ಟ ಕೊಡುತ್ತೆ. ಇವಾಗ ನೀವು ಹನ್ನೊಂದು ದಿನ ಸ್ಟಾರ್ಟ್ ಮಾಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿರ್ತೀರಾ, ಮತ್ತೆ ನಾಳೆ ಮಾಡೋದಾ ನಾಳೆ ಮಾಡೋದಾ, ಇವತ್ತು ಬೇಡ, ಇವತ್ತು ಎದ್ದೇಳೋಕ್ಕಾಗಿಲ್ಲ, ಅಲಾರಾಮ್ ಇಟ್ಟಿದೆ ಆದರೂ ಕೂಡ ಎದ್ದೇಳೋಕ್ಕಾಗಲ್ಲ. ತುಂಬ ಜನ ಕಾರಣಗಳು ಇದನ್ನೇ ಹೇಳ್ತಾ ಇರೋದು. ಹೌದು, ಇದನ್ನು ಹಾಗೆ ಆಗುತ್ತೆ. ಯಾಕೆಂದರೆ ನಾನು ಫಸ್ಟ್ ಟೈಮ್ ಎರಡರಿಂದ ಮೂರು ಸತಿ ಈ ಥರ ಅನುಭವಿಸಿದ್ದೀನಿ. ಅದಾದಮೇಲೆ ನಾನು ಮೈಂಡ್ ಒಂದು ಸೆಟ್ ಮಾಡಿಕೊಂಡೆ ಮೈಂಡ್ ಸೆಟ್ ಮಾಡಿಕೊಂಡೆ ನನಗೆ ಕಷ್ಟ ಇದೆ, ಇದನ್ನು ಮಾಡಲೇಬೇಕು, ಇದು ನನಗೆ ಹಾಗೆ ಆಗುತ್ತೆ, ಇಷ್ಟೇ. ನಾನು ಹನ್ನೊಂದು ದಿನ ಮಾಡಿದ ತಕ್ಷಣ ಕೆಲವರು ನನಗೆ ಕಮೆಂಟ್ ಹಾಕ್ತೀರಾ, ಹನ್ನೊಂದು ದಿನ ಆಗೋಯ್ತು ಸಿಸ್ಟರ್, ನನಗೆ ಏನೂ ಆಗಿಲ್ಲ. ಅದಕ್ಕೆ ಹೇಳ್ಕೊಬೇಡಿ, ನೀವು ಏನೋ ಆಗೋಕ್ಕೆ ಮುಂಚೆ ಹೇಳ್ಕೊಬೇಡಿ, ಸರಿನಾ? ಎಷ್ಟೋ ಜನ ನನ್ನ ಕಮೆಂಟ್ನ ನೋಡ್ತಾ ಇರ್ತಾರೆ, ಅದನ್ನು ಹೇಳ್ಕೊಂಡ್ರೆ ಖಂಡಿತವಾಗ್ಲೂ ಆಗಲ್ಲ, ಸರಿನಾ? ಹೇಳ್ಕೋಬಾರ್ದು. ನಾವು ಏನು ವಿಶ್ ಮಾಡ್ಕೊಂಡಿರ್ತೀವಿ, ಏನು ಮಾಡ್ತಿದ್ದೀವಿ ಅನ್ನೋದನ್ನ ಹೇಳ್ಕೊಬೇಡಿ. ಹನ್ನೊಂದು ದಿನ ಆದಮೇಲೆ ನಿಮ್ಮ ವಿಶು ಪೂರ್ತಿ ಆಗುತ್ತಾ, ಅವಾಗ ಎಲ್ಲರಿಗೂ ಕೂಡ ಹೇಳ್ಕೊಳ್ಳಿ. ಆಮೇಲೆ ನಂಬಿಕೆ ಇಡಿ, ಆಗುತ್ತೆ. ನಾನು ನಿಮ್ಮನ್ನು ನಂಬಿದ್ದೀನಿ, ನಿಮ್ಮನ್ನು ಬಿಟ್ಟು ನಾನು ಯಾರನ್ನೂ ನಂಬಲ್ಲ, ಇದನ್ನು ಮಾಡ್ತಾಯಿದ್ದೀನಿ, ಎಲ್ಲ ನಿಮಗೆ ಸೇರಿದ್ದು. ಒಳ್ಳೇದಾದರೂ ಮಾಡಿ, ಕೆಟ್ಟದಾದರೂ ಮಾಡಿ, ಹಾಲಿಗಾದರೂ ಹಾಕಿ, ನೀರಿಗಾದರೂ ಹಾಕಿ, ಏನೇ ಒಂದು ಮಾಡಿದರೂ ನಿಮ್ಮನ್ನು ಮಾತ್ರ ನಂಬಿದ್ದೀನಿ ಅಂತ ನೀವು ಅದೊಂದನ್ನು ಮಾಡ್ಕೊಂಡು ಹೋಗಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ, ಸರಿನಾ? ನೀವೇನೋ ಮಾಡಿಬಿಟ್ಟು ಮಾಡಬೇಕಲ್ಲ ಅಂತ ಮಾಡಿಬಿಟ್ಟು ಮತ್ತೆ ನೀವು ನನಗೆ ಕಮೆಂಟನ್ನು ಮಾಡ್ತೀರಾ, ಅಷ್ಟು ದಿನ ಆಗಿದೆ, ಅಷ್ಟು ದಿನ ಆಗಿದೆ, ಆಗಿಲ್ಲ. ತುಂಬ ಜನಕ್ಕಾಗಿದೆ, ಅದನ್ನು ಹೇಗೆ ಹೇಳ್ತೀರಾ ನೀವು? ನನಗಾಗಿದೆ ಸರಿ, ನಾನು ನಿಜ ಹೇಳ್ತಿದ್ದೀನೋ ಸುಳ್ಳು ಹೇಳ್ತೀನೋ ಸರಿನಾ? ಈಗ ನನ್ನ ವಿಡಿಯೋನ ನೋಡಿ ಮಾಡ್ತಾ ಇದ್ದಾರಲ್ಲ, ತುಂಬ ಜನ ಹೇಳ್ತಾ ಇದ್ದಾರೆ, ನೀವೇ ಕಮೆಂಟ್ಸ್ ನೋಡ್ತಿದ್ದೀರಲ್ಲ, ನನ್ನ ಆ ಕಮೆಂಟ್ಸು ಕೂಡ ನಾನು ಏನು ಮಾಡ್ತಾ ಇಲ್ಲ, ಅದನ್ನು ನಾನು ಪಿಕ್ ಮಾಡಿ ನಿಮಗೆ ತೋರಿಸೋದು ಇಲ್ಲ ನಾನು. ಯಾಕೆಂದರೆ ಕಮೆಂಟ್ಸ್ಗಳು ನೀವು ನೀವೇ ಓದ್ಕೊಳ್ಳಿ, ಸರಿನಾ? ಎಷ್ಟು ಜನ ಹೇಳ್ತಾ ಇದ್ದಾರೆ, ಹೌದು ಸೆವೆನ್ ಏಯ್ಟ್ ಸಿಕ್ಸ್ ಅಂತ ನಾನು ಬರೆದ ಮೇಲೆ ನನಗೆ ಕೆಲಸ ಸಿಕ್ತು, ಅದು ಬರೀತಾ ಇರಬೇಕಾದ್ರೆ ನಾನು ಕಮೆಂಟ್ ಮಾಡೋದ್ರಿಂದ ನನಗೆ ಕೆಲಸ ಇರಲಿಲ್ಲ, ಕೆಲಸಗಳು ಸಿಗ್ತಾಯಿದೆ, ತುಂಬ ಒಳ್ಳೇದಾಗ್ತಾಯಿದೆ, ಫೈನಾನ್ಸಲ್ಲಿ ನಾನು ಚೆನ್ನಾಗಿ ಆಗ್ತಾಯಿದ್ದೀನಿ, ನಮ್ಮನೇಲಿ ಎಲ್ಲ ಪಾಸಿಟಿವ್ ಆಗ್ತಾಯಿದೆ, ನಾನು ಸ್ಫಟಿಕ ಕಟ್ಟಿದ ಮೇಲೆ ತುಂಬ ಒಳ್ಳೇದಾಗ್ತಾಯಿದೆ, ತುಂಬ ಜನ ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ಯಾಕೆ ನೋಡಲ್ಲ ನೀವು, ಅದನ್ನೆಲ್ಲ ಯಾಕೆ ನೀವು ಮಾಡಲ್ಲ? ಅದನ್ನೇ ನಾನು ಹೇಳೋದು, ನಿಮ್ಮ ಮನಸ್ಸಲ್ಲಿ ಏನು ಗೊತ್ತಾ, ನನಗೇನೂ ಆಗಲ್ಲ, ನಾನು ಅನ್ಲಕ್ಕಿ, ನಾನು ಏನೇ ಮಾಡಿಕೊಂಡ್ರು ನನಗೇನೂ ಆಗಲ್ಲ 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 ಅಂದರೆ ಆಗೋದೇ ಇಲ್ಲ. ನಾನೇ ಹೇಳ್ತೀನಿ ಕೇಳ್ಕೊಳ್ಳಿ, ಆಗೋದೇ ಇಲ್ಲ. ನಿಮ್ಮ ಮನಸ್ಸಲ್ಲಿ ಇಷ್ಟೇ ನಿರ್ಧಾರ, ಇಷ್ಟೇ ಹಾಗೆ ಆಗುತ್ತೆ, ನಾನು ಎಲ್ಲದಕ್ಕೂ ರೆಡಿ ಇದ್ದೀನಿ, ನಾನು ನನಗೆ ಒಳ್ಳೇದಾಗೇ ಆಗುತ್ತೆ. ಇದೊಂದೇ ನೀವು ಮನಸ್ಸಲ್ಲಿ ಅನ್ಕೋಬೇಕು ಅಷ್ಟೇ.
ಇದು ಮಾಡಿದ್ದೀನಿ ಹನ್ನೊಂದು ದಿನ ಹಾಗೆ ಆಗುತ್ತೆ. ಈಗ ಹನ್ನೊಂದು ದಿನ ಮಾಡಿದ್ದೀರಾ, ತುಂಬ ಜನ ಹೇಳ್ತಾರೆ ನಾನು ಇಪ್ಪತ್ತು ದಿನ ಮಾಡ್ತೀನಿ, ಹನ್ ಹದಿನೈದು ದಿನ ಮಾಡ್ತೀನಿ. ಹಾಂ, ಯಾಕೆ ಆ ಥರ ಮಾಡ್ತೀರಾ? ಹನ್ನೊಂದು ದಿನ ಫಸ್ಟು ಫಸ್ಟು ಸತಿ ಮಾಡಿ, ಅದಕ್ಕೆ ರಿಸಲ್ಟ್ ಸಿಕ್ಕಿದೆಯಾ, ಸ್ವಲ್ಪನಾದರೂ ರಿಸಲ್ಟ್ ಸಿಕ್ಕಿದೆಯಾ, ನೆಕ್ಸ್ಟ್ ನೀವು ಕಂಟಿನ್ಯೂ ಮಾಡಿ, ಸರಿನಾ? ಬೇಡ ಅಂತಲ್ಲ, ನಿಮ್ಮ ವಿಶೇಷ ಏನಿದೆ ಎಲ್ಲನೂ ಕೂಡ ಕಂಟಿನ್ಯೂ ಮಾಡ್ಕೊಳ್ಳಿ. ಅದು ಸ್ವಲ್ಪ ನಿಮಗೆ ಆಗ್ತಾ ಇದೆ ಅಂತ ಅನಿಸ್ದ ಮೇಲೆ ಮಾಡ್ಕೊಂಡು ಹೋಗಿ. ಅದಲ್ದೇ ನೀವು ಬೇಗ ಎದ್ದೇಳಿ, ಇಲ್ಲ ಅಂತಲ್ಲ, ಅದು ಮಾಡೋಕ್ಕೋಸ್ಕರನೇ ಬೇಗ ಎದ್ದೇಳಬೇಕು ಅಂತ ಏನಿಲ್ಲ. ನೀವು ಡೈಲಿ ನೀವು ಎದ್ದೇಳಿ ಅಭ್ಯಾಸ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬೇಗ ಅದು ಮಾಡಲಿ, ಮಾಡ್ತಾ ಇರಲಿ. ಬೇಗ ಎದ್ದೇಳೋ ಅಭ್ಯಾಸ ಹೆಣ್ಮಕ್ಳಿಗೆ ರೂಢಿಸ್ಕೊಳ್ಳಿ, ಅದೊಂದೇ ನಾನು ಹೇಳೋದು. ಮತ್ತು ಬೆಳಗ್ಗೆ ಎದ್ದು ನಾನು ಎಲ್ಲನೂ ಕೂಡ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತೀರಾ. ಹೌದು, ಎಲ್ಲನೂ ಕೂಡ ಒಟ್ಟಿಗೆ ನಾವು ಕ್ಲೀನ್ ಮಾಡೋಕ್ಕಾಗಲ್ಲ, ಯಾಕಂದರೆ ಎಲ್ಲರ ಮನೆ ಒಂದೇ ಥರ ಇರಲ್ಲ, ರೂಮ್ಗಳಿರಲ್ಲ, ಮತ್ತು ಹಾಲಲ್ಲಿ ಮಕ್ಕಳೆಲ್ಲ ಮಲಗಿರ್ತಾರೆ. ಹೌದು, ನಮ್ಮ ಮನೇಲೂ ಕೂಡ ಅದೇ ಹಾಗೆಯೇ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಸಂಜೆ ಟೈಮ್ ಅರ್ಧ ಕೆಲಸ ಮುಗಿಸಿರ್ತೀನಿ. ಮನೆಯೆಲ್ಲ ಫ್ಲೋರೆಲ್ಲ ಕ್ಲೀನ್ ಮಾಡಿ, ಒರೆಸಿ ಗುಡಿಸಿ ಎಲ್ಲನೂ ಕ್ಲೀನ್ ಮಾಡಿ, ನಾನೇನು ಬರಿಬೇಕು ಅಂದ್ಕೊಂಡಿದ್ದೀನಿ ಎಲ್ಲ ಪ್ರತಿಯೊಂದು ನೀಟ್ ಮಾಡಿ, ಅಡುಗೆ ಮನೆಯೂ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಎಲ್ಲ ಕೆಲಸ ಮುಗಿಸಿರ್ತೀನಿ. ಬೆಳಗ್ಗೆ ಎದ್ದು ನಾನು ಏನು ಕೆಲಸ ಹೇಳಿ, ಹೊರಗಡೆ ಸ್ವಲ್ಪ ಒರೆಸ್ಬಿಟ್ಟು, ಒಳಗಡೆ ಎಲ್ಲ ಒರೆಸಿರ್ತೀನಲ್ಲ, ಒರೆಸ್ಬಿಟ್ಟು ನಾನು ಸ್ನಾನ ಮಾಡಿ, ಸ್ನಾನ ಮಾಡಿದ ತಕ್ಷಣ ಹಾಗೇ ತಲೆ ಜಾಸ್ತಿ ಒರೆಸೋದೇನು ಬೇಡ, ಹಾಗೇ ಒಂದು ಸ್ವಲ್ಪ ಒಂದು ಕ್ಲಿಪ್ ಹಾಕ್ಕೊಂಡು ನನಗೇನಿದೆ ಕೂತ್ಕೋತೀನಿ, ನಮಾಜ್ ಮಾಡ್ತೀನಿ. ನಮಾಜ್ ಮಾಡಿದ ತಕ್ಷಣ ಒಂದು ಬುಕ್ ತೊಗೋತೀನಿ. ಬುಕ್ ತೊಗೊಂಡು ನಾನು ನನ್ನ ವಿಶ್, ನನ್ನ ಕೋರಿಕೆ ಏನಿದೆ ಅದನ್ನು ಮಾತ್ರ ಬರಿತೀನಿ. ಬರೆದ್ಬಿಟ್ಟು ಒಂದು ಐದು ನಿಮಿಷ ಹತ್ತು ನಿಮಿಷ ಕೂತ್ಕೊಳ್ಳಿ. ನಿಮ್ಮ ಕಷ್ಟ ಮನಸ್ಸಲ್ಲಿ ಎಷ್ಟು ದುಃಖ ಇದೆ ಅದನ್ನೆಲ್ಲ ಹೇಳ್ಕೊಳ್ಳಿ. ಅಳು ಬರುತ್ತಾ ಹತ್ತು ಬಿಡಿ, ನಿಮ್ಗೆ ಎಷ್ಟು ಅಳು ಬರುತ್ತೆ ಅಷ್ಟು ಹತ್ತು ಬಿಡಿ, ಸರಿನಾ? ಎಲ್ಲನೂ ಕೂಡ ಕಷ್ಟ ನಿವಾರಣೆ ಆಗೇ ಆಗಿರುತ್ತೆ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಕೊಡ್ತೀನಿ, ಸರಿನಾ? ಇಷ್ಟು ಮಾಡಿ, ಆದರೆ ಪೂರ್ತಿ ವಿಡಿಯೋ ನೋಡಿ, ಅರ್ಧಂಬರ್ಧ ನೋಡಿಬಿಟ್ಟು ಮತ್ತೆ ಕಮೆಂಟನ್ನು ಮಾಡೋಕ್ಕೆ ಹೋಗಬೇಡಿ. ಇದೊಂದು ಮಾಡಿ ನಿಮ್ಮ ಲೈಫ್ ಹೇಗೆ ಚೇಂಜ್ ಆಗುತ್ತೆ ಅನ್ನೋದು ನೀವೇ ನನಗೆ ಕಮೆಂಟ್ ಮಾಡಿ ಹೇಳಿ, ಸರಿನಾ? ಯಾರಿಗೆಲ್ಲ ಒಳ್ಳೆಯದಾಗ್ತಿದೆ ಅವ್ರು ನನಗೆ ಕಮೆಂಟ್ ಮಾಡಿ ಹೇಳಲೇಬೇಕು, ಸರಿನಾ? ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ.